ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ಈಗ ಸ್ನೇಹ ಮತ್ತು ಬಂಗಾರಮ್ಮ ಇಬ್ಬರು ಹಾಲು ಜೇನಿನಂತೆ ಅತ್ತೆ ಸೊಸೆಯಾಗಿ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ಬುಡುಬುಡುಕಿಯವರು ಹಾಲಕ್ಕಿ ನುಡಿತೈತೆ ಅಂತ ಮನೆ ಬಾಗಿಲಿಗೆ ಬಂದು, ನಿಮ್ಮ ಮನೆಗೆ ಪುಟ್ಟ ಕಂದ ಬರ್ತಾನೆ, ಆ ದೊರೆಯೇ ದೊರೆಯೇ ಧರೆಗಿಳಿದು ಈ ಮನೆಯ ಹೆಣ್ಣು ಮಗಳ ಮಡಿಲನ್ನು ತುಂಬ್ತಾನೆ, ನಿಮ್ಮ ಮನೆಗೆ ಪುಟ್ಟ ಕಂದಮ್ಮ ಬರ್ತಾನೆ, ಅಮೃತದ ಹಸ್ತವನ್ನು ಹೊತ್ತುಕೊಂಡು ಪುಟ್ಟ ಕಾಲುಗಳಿಂದ ನಿನ್ನ ಎದೆಗೆ ಒದಿತಾನೆ ಅಂತ ಬಂಗಾರಮ್ಮನ ಮುಂದೆ ಎಲ್ಲರೂ ಮನೆಯ ಮುಂದೆ ಇದ್ದ ಅಂತ ಒಂದು ಸಂದರ್ಭದಲ್ಲಿ ಬುಡುಬುಡಿಕೆಯವರು ಬಂದು ಈ ಒಂದು ಭವಿಷ್ಯವನ್ನು ನುಡಿದಿರ್ತಾರೆ ಸ್ನೇಹಿತರೆ. ಹಾಗಾಗಿ ಅದನ್ನು ಪುಟ್ಟಕ್ಕನಿಗೆ ಹೇಳಬೇಕಂತ ಬಂಗಾರಮ್ಮ, ಸ್ನೇಹ ಮತ್ತು ಬಂಗಾರಮ್ಮ ಇಬ್ಬರೂ ಸಹ ಪುಟ್ಟಕ್ಕನ ಮನೆಗೆ ಬರ್ತಾರೆ. ಆ ಒಂದು ಸಂದರ್ಭದಲ್ಲಿ ಪುಟ್ಟಕ್ಕ ಹಾಗೆ ಕುತ್ಕೊಂಡಿರ್ತಾಳೆ. ಅಲ್ಲಿಗೆ ಬಂದಂಥ ಬಂಗಾರಮ್ಮ, ಹೆಂಗಿದಿ ಪುಟ್ಟಕ್ಕ ಅಂತಂದರೆ, ಏನು ಹೇಳಲಿ ಅಮ್ಮ ಅವರೇ, ನನ್ನ ಜೀವನದಲ್ಲಿ ಕಳೆದೋದವ್ರನ್ನ ಹುಡ್ಕೋದೇ ಆಗಿದೆ, ಏನು ಮಾಡಲಿ ಅಂತ ಹೇಳ್ತಾರೆ. ಆಗ ಬಂಗಾರಮ್ಮ ನಾನು ನೋಡಿ ಪುಟ್ಟಕ್ಕ, ನೀವೇನೋ ಹೇಳಬೇಕಂತ ಬಂದಿದ್ದೀರಾ ಅಮ್ಮವರೇ, ಹೇಳಿ ಅಂತಾಳೆ. ಪುಟ್ಟಕ್ಕ, ಇಂಥ ಒಂದು ಸಂದರ್ಭದಲ್ಲಿ ನಾನು ಈ ಮಾತು ಹೆಂಗೆ ಹೇಳ್ಬೇಕಂತ ಗೊತ್ತಾಗ್ತಿಲ್ಲ, ಆದರೂ ಹೇಳಿ ಅಮ್ಮವರೇ ಅಂತಾಳೆ. ಆಗ ಬಂಗಾರಮ್ಮ, ಪುಟ್ಟಕ್ಕ, ನಮ್ಮನ್ನು ಬಿಟ್ಟೋದವರು ಮತ್ತೆ ನಮ್ಮನ್ನು ನಮ್ಮ ಹತ್ರ ಬರ್ತಾರೆ ಅಂತ ಹೇಳ್ತಾರೆ, ಅದು ನಿಜಾನಾ ಅಂತ ಅಂತಾಳೆ. ಆ ಒಂದು ಸಂದರ್ಭದಲ್ಲಿ ಆಗ ಹೇಳ್ತಾಳೆ, ಇವತ್ತು ಬೆಳಗ್ಗೆನೇ ನಮ್ಮ ಮನೆಗೆ ಬುಡುಬುಡಿಕೆಯವರು ಬಂದಿದ್ದರು ಪುಟ್ಟಕ್ಕ, ಅವರು ಮನೆಗೆ ಒಂದು ಪುಟ್ಟ ಮಗು ಬರುತ್ತೆ, ಕಂದಮ್ಮ ಬರುತ್ತೆ ಅಂತ ಹೇಳಿದ್ದಾರೆ ಅಂತ ಅಂದ್ಕೂಡಲೇ ಪುಟ್ಟಕ್ಕನಿಗೆ ತುಂಬಾ ಖುಷಿಯಾಗುತ್ತೆ. ಆಗ ಪುಟ್ಟಕ್ಕ, ಒಣಗಿದ ಭೂಮಿಗೆ ಒಂದು ಹನಿ ನೀರು ಹಾಕಿದಂಗೆ ಈ ಒಂದು ಖುಷಿಯನ್ನು ಹೇಳಿದ್ರಿ ಅಮ್ಮವರೇ ನೀವು, ಯಾಕಂತಂದರೆ ನನಗೆ ಇನ್ನೂ ಜವಾಬ್ದಾರಿ ಇದೆ, ನಾನಿನ್ನೂ ಮಾಡೋ ಕೆಲಸ ಭಾಳ ಇದೆ ಅನ್ನೋದನ್ನು ನೆನಪಿಸಿದ್ರಿ ಅಂತ ಹೇಳ್ತಾಳೆ. ಆ ಒಂದು ಸಂದರ್ಭದಲ್ಲಿ ಅಲ್ಲೇ ಅಲ್ಲೇ ಇದ್ದಂಥ ಸುಮ, ಏನಕ್ಕ ನೀನು ನನಗೆ ಕಂಗ್ರಾಟ್ಸನ್ನು ಹೇಳು ಫಸ್ಟ್ ಅಂತಾಳೆ. ಯಾಕೆ ಸ್ನೇಹ ಸ್ನೇಹ ಯಾಕೆ ಸುಮ ಅಂತ ಕೇಳ್ತಾಳೆ. ಆಗ ಸುಮ ಇದ್ದು, ಇನ್ನೇನಕ್ಕ ನೀನು ನನಗೆ ಚಿಕ್ಕಮ್ಮನ ಪೋಸ್ಟ್ಗೆ ಪ್ರಮೋಷನ್ ಕೊಟ್ಟಿದೆಯಲ್ಲ ಅದಕ್ಕೆ ಅಂತ ಹೇಳ್ತಾಳೆ. ಆಗ ಎಲ್ಲರೂ ಸಹ ಖುಷಿಯಿಂದ ನೋಡ್ತಿರ್ತಾರೆ. ಆ ಒಂದು ಸಂದರ್ಭದಲ್ಲಿ ಅಲ್ಲಿಗೆ ಕಂಟಿಯವರು ಸಹ ಬರ್ತಾರೆ. ಹಿಂಗೆ ಬಾವ ಮನೆಗೆ ಹಾಗೆ ಬರೇ ಕೈಯಲ್ಲೇ ಬಂದಿದ್ದೀರಾ, ಸ್ವೀಟ್ ತೊಗೊಂಡು ಬರೋದು ತಾನೇ ಅಂತ ಸುಮ ಕಂಟಿಯವರ ಕಾಲನ್ನು ಎಳಿತಾಳೆ. ಆಗ ಪುಟ್ಟಕ್ಕ, ಹಾಗೆಲ್ಲ ಮಾತಾಡಬಾರ್ದು ಸುಮ ಅಂತ ಹೇಳ್ತಾರೆ. ಆ ಒಂದು ಸಂದರ್ಭದಲ್ಲಿ ಪುಟ್ಟಕ್ಕ ಕಂಟಿ ಮತ್ತು ಸ್ನೇಹನ ನೋಡಿ, ನಿಮಗೆ ದೇವರು ಆಶೀರ್ವಾದ ಮಾಡಾಗಿದೆ, ತುಂಬ ಚೆನ್ನಾಗಿರ್ರಿ ನೀವು ಅಂತ ಹೇಳ್ತಾರೆ. ಆಗ ಅಲ್ಲೇ ಇದ್ದಂಥ ಗೋಪಾಲ್ ಅವರು, ಇನ್ನೇನು ಊರಿಗೆಲ್ಲ ಅನ್ನ ಹಾಕೋ ಪುಟ್ಟಕ್ಕನ ಮಗಳು ಅಂದರೆ ಕಮ್ಮಿನಾ, ಹಾಗೆಯೇ ಕಷ್ಟ ಬಂದರೂ ಕಾಪಾಡುವಂಥ ಬಂಗಾರಮ್ಮನ ಮಗ. ಹಂಗಂದಮೇಲೆ ಸುಮ್ಮನೆನಾ? ಇಬ್ರಿಗೂ ದೇವ್ರು ಚೆನ್ನಾಗಿ ಇಟ್ಟೇ ಇರ್ತಾನೆ ಪುಟ್ಟಮ್ಮಿ ಅಂತ ಹೇಳ್ತಾರೆ. ಹೌದೌದು. ಆಗ ಸುಮಾ ಇದ್ಬಿಟ್ಟು, ಅಕ್ಕ ಹೋದ ವರ್ಷ ಅಪೀಲ್ ಹಾಕಬೇಕಾದಾಗ ಮಗು ವಿಷಯಕ್ಕೆ ಅಪೀಲ್ ಹಾಕಿದಾಳೇನೋ, ಅದಕ್ಕೆ ಆ ಕನಸು ಬೇಗ ಈಡೇರಿದೆ, ಇಲ್ಲ ಅಂತಂದರೆ ಇಷ್ಟೊತ್ತಿಗೆ ಅಕ್ಕನ ಕನಸು ಈಡೇರಿರ್ತಿತ್ತು ಅಂತ ಅಂತಾಳೆ. ಆಗ ಬಂಗಾರಮ್ಮ, ಅದೇನವ ಅದು ಅಕ್ಕನ ಕನಸು ಅಂತ ಕೇಳ್ತಾಳೆ. ಆಗ ಅಕ್ಕ I A S ಆಗಬೇಕು ಅಂತ ಅಂದ್ಕೊಂಡಿದ್ಲು ಅತ್ತೆ, ಆದರೆ ಮದುವೆ ಅದು ಇದು ಅಂತೇಳಿ ಎಕ್ಸಾಮ್ ಬರೀಲಿಲ್ಲ ಅಕ್ಕ, ಹಾಗಾಗಿ ಈಗ ಮಗು ಜೊತೆ ಅಕ್ಕ I A S ಮಾಡ್ತಾಳೆ ಅಂತ ಹೇಳ್ತಾಳೆ. ಆಗ ಬಂಗಾರಮ್ಮ ಸ್ನೇಹನ ಕೇಳ್ತಾಳೆ, ನೋಡವ್ವ ಸ್ನೇಹ, ಜೀವನದಲ್ಲಿ ನೀನು ತಗೊಳ್ಳುವಂಥ ನಿರ್ಧಾರದಿಂದ ಮುಂದೆ ಅದು ನಿನಗೆ ಕಷ್ಟ ಆಗಬಾರ್ದು, ನಾನು ಇದನ್ನು ತಪ್ಪು ಮಾಡಿದೆ ಅಂತ ಅನ್ನಿಸ್ಬಾರ್ದು, ನೀನೆಲ್ಲ ನಿರ್ಧಾರವನ್ನು ಸರಿಯಾಗಿ ತಗೋ ಅಂತ ಹೇಳ್ತಾರೆ. ಹಾಂ, ಇಲ್ಲ ಅತ್ತೆ, ನಾನೆಲ್ಲ ನಿರ್ಧಾರವನ್ನು ಸರಿಯಾಗಿ ತಗೊಳ್ತೀನಿ ಅಂತ ಸ್ನೇಹ ಹೇಳ್ತಾಳೆ. ಇದಿಷ್ಟು ಒಂದು ಇವತ್ತಿನ ಒಂದು ಶುಕ್ರವಾರದ ಸಂಚಿಕೆ ಆಗಿರುತ್ತೆ ಸ್ನೇಹಿತರೆ. ಇನ್ನಷ್ಟು ಈ ವಿಡಿಯೋದ ಮಾಹಿ ಹೊಸ ಹೊಸ ಮಾಹಿತಿಗಾಗಿ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ.